ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ. ಸೊ ಎಲ್ಲ ರೆಡಿ ಇತ್ತು, ಎಡಿಟಿಂಗ್ ಆಗಿತ್ತು. ಆಮೇಲೆ ಲೆಂತ್ನು ಕಮ್ಮಿ ಮಾಡಿದ್ವಿ ಕರೆಕ್ಟಾಗಿ, ಆಲ್ಮೋಸ್ಟ್ ಫಿಲ್ಮ್ ಲೆಂತ್ಗೆ. ಸರಿ ಅಂತ ಅನ್ಕೊಂಡು ಯಾವಾಗ ಡಬ್ಬಿಂಗ್ ಎಲ್ಲ ಲೂಪ್ ಸಿಸ್ಟಮ್ ಇರ್ತಿತ್ತು, ಮತ್ತೆ ಎಡಿಟ್ ಮಾಡಿದ್ನೆಲ್ಲ ಕಟ್ ಮಾಡಿ ಲೂಪ್ ಸಿಸ್ಟಮ್ ಮಾಡಿ ಒಂದೇ ದಿವಸದಲ್ಲಿ ಮಾಡಿಕೊಟ್ರು ಅವರು. ಅಲ್ಲೇ ವಸಂತ್ ಲ್ಯಾಬಲ್ಲೇ ಬುಕ್ ಮಾಡಿಕೊಂಡು ಅಲ್ಲೇ ಡಬ್ಬಿಂಗ್ ಮಾಡಿದ್ವಿ. ಎಲ್ಲ ಆರ್ಟಿಸ್ಟ್ ಡೇಟ್ ಎಲ್ಲ ತೊಗೊಂಡು ಡಬ್ಬಿಂಗ್ ಶುರು ಮಾಡಿದ್ವಿ. ಡಬ್ಬಿಂಗ್ ಟೈಮಲ್ಲಿ ಅದರಲ್ಲಿ ಹ್ಯೂಮರ್ ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫಲ್ಲಿ ತುಂಬ ಕಾಮಿಡಿ ಎಲ್ಲ ಇದೆ. ಈ ಕಾಶಿದು ಮತ್ತು ಮನೆ ಕೆಲಸದೊಂದು, ಆ ಸುಧಾರಾಣಿ ರಮೇಶ್ದೇ ಕಾಮಿಡಿ ಇದೆ ಅವ್ರದ್ದೇನೆ. ಅವ್ರು ಬಂದು ಕುತ್ಕೊಳ್ಳೋರು, ಅವ್ರು ಒಳ್ಳೆ ಸೂಟ್ ಹಾಕೊಂಡ್ ಬರೋರು ಅವಾಗ, ಅಂದರೆ ವಯಸ್ಸಾಗಿತ್ತು ಅವ್ರಿಗೆ, ಆದರೂ ಒಂಥರ ಎಲ್ಲರೂ ಹೋಗ್ಬೇಕಾದ್ರೆ ಸೂಟ್ ಗೀಟ್ ಹಾಕ್ಕೊಂಡೆಲ್ಲ ಬಂದು ಕುತ್ಕೊಂಡು ಹಿಂದೆ ಕುತ್ಕೊಳ್ಳೋರು, ಕುತ್ಕೊಂಡು ನೋಡಿ ನೋಡಿ ನಗೋರು ಅವರು. ನಂಗೊಂಥರ ಖುಷಿ ಆಯ್ತು, ಸೊ ಯಾರೋ ಒಬ್ರು ಫಸ್ಟ್ ಆಡಿಯನ್ಸ್ ಅವರು. ಸೊ ಹಾಗೆ ಡಬ್ಬಿಂಗು ಆಯಿತು. ಡಬ್ಬಿಂಗ್ ಆದಮೇಲೆ ರೀ ರೆಕಾರ್ಡಿಂಗ್ ಇಮಿಡಿಯೇಟ್ ಅವ್ರು ನಾನು ಫೀಡ್ ಮಾಡ್ತೀನಿ, ನಾನು ಆ ಪ್ರಭಾಕರ್ ಮೂಲಕ ಅವರು ಫೀಡ್ ಮಾಡೋಕೆ ಶುರು ಮಾಡಿದ್ರು ದುಡ್ಡು. ಸೊ ಡಬ್ಬಿಂಗ್ ಆಯಿತು, ರೀ ರೆಕಾರ್ಡಿಂಗು ಶು ತೋರಿಸ್ಬೇಕಲ್ಲ. ಡಬ್ಬಿಂಗ್ ಆದಮೇಲೆ ಇನ್ನೊಂದ್ಸರಿ ಎಡಿಟ್ ಮಾಡ್ತೀವಿ ಯೂಶ್ವಲಿ. ಡಬ್ಬಿಂಗ್ ಸೌಂಡ್ ಹಾಕಿ ಫೈನಲ್ ಎಡಿಟಿಂಗ್ ಮಾಡ್ತೀವಿ. ಫೈನಲ್ ಎಡಿಟಿಂಗ್ ಮಾಡಿದ್ವಿ, ಅದೇನು ಬೇಗನೆ ಆಗೋಯ್ತದು. ಈ ಇಡೀ ಸಿನಿಮಾನೇ ಲೆಂತ್ ಕಮ್ಮಿ ಇತ್ತು ನಮ್ಮದು. ಹ್ಞೂ ಎಲ್ಲ ಪಕ್ಕ ಇತ್ತಲ್ಲ, ತಲೆಯಲ್ಲಿ ಏನು ಚೇಂಜ್ ಇಲ್ಲ ಅಂತ ಆಯಿತು. ಇನ್ನು ಸಾಂಗ್ ಶೂಟ್ ಮಾಡೋದು ಏನು ಮಾಡೋದು ಅಂದ್ಕೊಂಡು ಎಲ್ಲ ನೋಡ್ಕೊಂಡೆಲ್ಲ ಮಾಡಿದ್ವಲ್ಲ. ಸಾಂಗಿಗೆ ತುಂಬ ರಿಚಾಗಿ ರೆಕಾರ್ಡ್ ಮಾಡಿದ್ವಿ. ಗ್ರೂಪ್ ಎಲ್ಲ ಬೇಕಾಗಿತ್ತು, ಒಂದು ಮೂವತ್ತು ನಲ್ವತ್ತು ಜನ ಹುಡುಗಿರು ಆ ಥರದ್ದೆಲ್ಲ ಬೇಕಾಗಿತ್ತು. ಹೋಗಿ ಲೊಕೇಶನ್ನು ನೋಡ್ಕೊಂಬಂದ್ವಿ ತಿರ್ಗಾ, ಅವೆರಡು ಸಾಂಗ್ ಮಾಡಬೇಡ ಅಂತ. ಆಮೇಲೆಲ್ಲ ಬಂದ್ಮೇಲೆ ಇಷ್ಟು ಬಡ್ಜೆಟ್ ಆಗುತ್ತೆ, ಇಷ್ಟಾಗುತ್ತೆ, ಇಷ್ಟಾಗುತ್ತೆ ಅಂತ ಅನಿಸ್ ನನಗನ್ನಿಸ್ತು. ಈ ಸಿನಿಮಾ ಲವ್ ಲವ್ ಸ್ಟೋರಿನೇ. ಡುಯೆಟ್ ಬಂದ ತಕ್ಷಣ ಇಮ್ಯಾಜಿನೇಷನ್ ಎರಡೂ. ಇನ್ನು ಬಂದಿರೋ ಈಗ ಅದ್ರಲ್ಲಿ ಬಂದಿರೋದು ಒಂಥರ ಇಮ್ಯಾಜಿನೇಷನ್ ಆದರೂ ರಿಯಲ್ ಥರ ಫೀಲ್ ಆಗುತ್ತೆ ಅದು. ಇಂಥ ರೆಗ್ಯುಲರ್ ಸಿನಿಮಾ ಮರ ಸುತ್ತ ಸಾಂಗ್ ಬೇಡ, ಬಿಟ್ಬಿಡೋಣ ಅಂತ ಅಂದೆ. ಸೊ ನೋಡಿ ಅಂತಂದ್ರು ಅವರು ಪ್ರೊಡ್ಯೂಸರ್ ತಂದೆ, ಇಲ್ಲ ಸರ್ ಬಿಟ್ಬಿಡೋಣ ಬೇಡ ಸಾಂಗು ಅಂತ. ಶೂಟ್ ಮಾಡಲಿಲ್ಲ ನಾನು, ಶೂಟ್ ಮಾಡಲಿಲ್ಲ, ರೀ ರೆಕಾರ್ಡಿಂಗಿಗೆ ರೆಡಿ ಮಾಡ್ಕೊಂಡ್ವಿ. ಬಟ್ ನನಗೆ ಅದೇ ಬೇಜಾರಾಗಿದ್ದು ಅಂದರೆ ಅವ್ರಿಗೆ ಐದು ಹಾಡಿದೆ ಅಂತ ಅವ್ರ ಹತ್ರ ದುಡ್ಡು ಅವ್ರು ದುಡ್ಡು ಕೊಟ್ಬಿಟ್ಟಿದ್ರಲ್ಲ ಯೇಸುದಾಸ್ ಅವರು, ಇಷ್ಟೇ ಆಗೋಯ್ತು ಅಂತ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಈ ಥರ ಆಗಿದೆ ಸರ್, ಪರವಾಗಿಲ್ಲ ಪರವಾಗಿಲ್ಲ ಬಿಡಿ, ಅದೆಲ್ಲ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೋತೀರ, ಸಿನಿಮಾಗಳಲ್ಲಿ ಇದೆಲ್ಲ ಆಗುತ್ತೆ ಸಹಜ ಅಂತಂದ್ರು. ರೀ ರೆಕಾರ್ಡಿಂಗ್ಗೆ ಇವ್ರು ಕರೆಸ್ದೆ, ಯಾರನ್ನ ನಮ್ಮ ಎಸ್ ಪಿ ವೆಂಕಟೇಶ್ನ ಇಲ್ಲಿಗೆ ಬೆಂಗಳೂರಿಗೆ ಕರೆಸ್ದೆ. ರೀ ರೆಕಾರ್ಡಿಂಗ್ ಅಂದರೆ ರೀ ರೆಕಾರ್ಡಿಂಗ್ ಅಲ್ಲ, ಅದಕ್ಕೆ ಮುಂಚೆ ಸಿನಿಮಾ ನೋಡ್ಬೇಕಲ್ಲ ಅವರು. ನೋಡಿ ವಸಂತಲ್ಲಿ ಬುಕ್ ಮಾಡಿದೆ ಬೆಳಗ್ಗೆ. ಅವ್ರು ರಾತ್ರಿ ಬೆಳಗ್ಗೆ ಬಂದರು ಟ್ರೈನಲ್ಲಿ, ಬೆಳಗ್ಗೆ ಒಂದು ಹತ್ತು ಗಂಟೆ ಬುಕ್ ಮಾಡಿದೆ. ಫುಲ್ಲು ಸಿನಿಮಾ ಕೂತ್ಕೊಂಡು ನೋಡಿದ್ವಿ ಬೆಳಗ್ಗೆ, ರೆಡಿಯಾಗಿರೋದು, ಫೈನಲ್ ಎಡಿಟೆಡ್. ಫಸ್ಟ್ ಟೈಮ್ ಏನು ಸಿಕ್ಕಿತ್ತು ಅದಕ್ಕಿಂತ ಕಮ್ಮಿ ಲೆಂತ್ ಬಂತು. ಎಲ್ಲ ಫೈನಲ್ ಎಡಿಟ್ ಮಾಡಿ ಪಕ್ಕ ಟ್ರಿಮ್ ಮಾಡಿ ತೋರಿಸಿದ್ವಿ. ನೋಡಿ ಪಕ್ಕ ಚೆನ್ನಾಗಿ ಬಂತು. ಆ ಎಸ್ ಪಿ ವೆಂಕಟೇಶು ಸಿನಿಮಾ ಈ ಥರ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ಅವ್ರಿಗೆ ಕತೆ ಲೈನ್ ಹೇಳ್ದಾಗ ಕನ್ನಡದಲ್ಲಿ ಹೇಳಿದ್ದೆ, ಎಷ್ಟು ಅರ್ಥ ಆಗಿತ್ತು, ಎಷ್ಟು ಬಿಟ್ಟಿತ್ತು.
ಆಮೇಲೆ ಕತೆ ಹೇಳ್ಬೇಕಾದ್ರೆ ಎಲ್ಲರೂ ಚೆನ್ನಾಗಿ ಹೇಳ್ತಾರಲ್ಲ, ಸಿನಿಮಾ ಬರ್ಬೇಕಾದ್ರೆ ತಾನೆ ಹೆಂಗಿರುತ್ತೆ ಅಂತ ಗೊತ್ತಾಗಲ್ಲ ಅದು. ಸೊ ಅವ್ರಿಗೆ ಆ ನಿರೀಕ್ಷೆನೇ ಇರಲಿಲ್ಲ ಮನುಷ್ಯನಿಗೆ ಹಿಂಗಿರುತ್ತೆ ಸಿನಿಮಾ ಅಂತ. ಸಿನಿಮಾ ನೋಡ್ಬಿಟ್ಟು ಫುಲ್ಲು ಒಂದು ಸ್ವಲ್ಪ ಹೊತ್ತು ಏನೂ ಮಾತಾಡಲಿಲ್ಲ. ಆಮೇಲೆ ಸೊ ಯಾವ ಥರ ಪ್ಲಾನ್ ಮಾಡೋದು ಅಂತಂದೆ. ಇಲ್ಲ, ನಾನು ಇನ್ನೊಂದ್ಸರಿ ಸಿನಿಮಾ ನೋಡಬೇಕು ಅಂತಂದ್ರು. ಸೊ ಮಧ್ಯಾಹ್ನ ಆಗ್ತಾ ಇದೆ, ಹತ್ತು ಗಂಟೆಗೆ ಶುರು ಮಾಡಿದ್ದಲ್ಲ, ಊಟ ಮಾಡ್ಕೊಂಬರೋಣ, ಊಟ ಮಾಡ್ಕೊಂಡ್ಬಂದು ಇನ್ನೊಂದ್ಸರಿ ನೋಡೋಣ ಅಂತ ಮತ್ತೆ ಆ ಥಿಯೇಟ್ರ್ ಅವ್ರಿಗೆ ಇನ್ನೊಂದ್ಸರಿ ಹೇಳಿದ್ವಿ ವಸಂತ್ ಲ್ಯಾಬಲ್ಲಿ, ನೆಕ್ಸ್ಟ್ ಎರಡು ಗಂಟೆ ಮೇಲೆ ನಮಗೆ ಬೇಕಪ್ಪ ಅಂತ. ಅಲ್ಲೇ ಯಾವುದೋ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ತಿರ್ಗಾ ಬಂದು ತಿರ್ಗಾ ಸಿನಿಮಾ ನೋಡಿದ್ರು. ನೋಡ್ಬಿಟ್ಟು ಓಕೆ ನಾನು ಪ್ಲಾನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ದಿವಸ ನಾಳೆ ಎಡಿಟಿಂಗ್ ಬರ್ತೀನಿ ನಾನು, ಸುರೇಶ್ ಅರಸ್ ಅವ್ರಿಗೆ ಫ್ರೀ ಆಗಿರೋಕೆ ಹೇಳಿ ಅಂತ. ಏನಕ್ಕೆ ಇಲ್ಲ ಮಾರ್ಕ್ ಮಾಡ್ಕೊಂಬಿಡೋಣ ಫಸ್ಟ್, ಪಕ್ಕ ಮಾರ್ಕ್ ಮಾಡ್ಬಿಟ್ರೆ ಬೇ ನಿಂಗೆ ಅಲ್ಲಿ ಸೇವ್ ಆಗುತ್ತೆ ರೀ ರೆಕಾರ್ಡಿಂಗಲ್ಲಿ ಅಂತ. ಸರಿ ಅಂತ ನೆಕ್ಸ್ಟ್ ನಾನು ಹೋದೆ. ಕುತ್ಕೊಂಡು ಮ್ಯೂಸಿಕ್ ಎಲ್ಲಿಂದ ಎಲ್ಲಿವರೆಗೆ ಬರುತ್ತೆ, ಎಲ್ಲಿಂದ ಎಲ್ಲಿವರೆಗೆ ಬರುತ್ತೆ, ಎಲ್ಲಿಂದ ಎಲ್ಲಿ ಬರುತ್ತೆ, ಎಲ್ಲಿ ಕಟ್ ಆಗುತ್ತೆ ಎಲ್ಲ ಪಿಕ್ಚರಲ್ಲಿ ಮಾರ್ಕ್ ಮಾಡ್ಕೊಂಡ್ರು. ರೀಲಲ್ಲಿ ಬರ್ಬೇಕಾದ್ರೆ music start end start ಎಂಡಲ್ಲಿ full ಪಕ್ಕ ಮ್ಯೂಲದಲ್ಲಿ ಇಟ್ಕೊಂಡು ಅಷ್ಟು ಅವತ್ತು ರಾತ್ರಿ ತನಕ ಮಾರ್ಕ್ ಮಾಡಿಕೊಂಡು ಅವತ್ತು ರಾತ್ರಿ ಹೊರಟೋದ್ರು. ಇಂಥ ದಿವಸ ನಾವಿಲ್ಲಿ ಬರ್ತೀವಿ ರೀ ರೆಕಾರ್ಡಿಂಗ್ಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿ, ನಮ್ಮ ನನ್ನ ಅಸಿಸ್ಟೆಂಟ್ ಬರ್ತಾನೆ, ಅವ್ನಿಗೇನಾದ್ರು ಕನ್ವೀನಿಯನ್ಸ್ ಗಿನ್ವೀನಿಯನ್ಸ್ ಟಿಕೆಟ್ ಬುಕ್ ಮಾಡ್ಕೊಳ್ಳೋಕೆ ಟ್ರೈನ್ ಟಿಕೆಟು, ಟ್ರೈನಲ್ಲೇ ಬರೋರು ಅವಾಗ. ಯಾರೋ ಟ್ರೈನ್ ಟಿಕೆಟ್ ಸಿಗದೇ ಇದ್ರೆ ಅಥವಾ ಆ ಟೈಮಿಗೆ ಆಗದೆ ಇದ್ರೆ ಬಸ್ಸಲ್ಲಿ ಬರೋರು. ಸೊ ಒಂದು ಸ್ವಲ್ಪ ಅಡ್ವಾನ್ಸ್ ಕಟ್ ಕಳಿಸ್ಬಿಡಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಅಡ್ವಾನ್ಸ್ ಕೊಟ್ಟು ಕಳಿಸಿದ್ವಿ. ಬಂದರು ತ್ರೀ ಡೇಸ್ ಅಷ್ಟೇ ರೀ ರೆಕಾರ್ಡಿಂಗ್. ಬೆಳಗ್ಗೆ ಶುರು ಮಾಡೋರು. ಅವರಲ್ಲೇ ಸಂಕೇತ್ ಹೋಟ್ಲನ್ನೇ ಎಲ್ಲ ಒಂದು ಹೋಟ್ಲಲ್ಲಿ ಇರೋರು, ಚಾಲುಕ್ಯ ಹೋಟ್ಲಲ್ಲೋ ಮೌರ್ಯ ಹೋಟ್ಲಲ್ಲೋ ಇರೋರು. ಅಲ್ಲಿಂದ ಬರೋರು, ಬೇರೆಯವರು ಎಲ್ಲ ಬಂದ್ಬಿಡೋರಲ್ಲಿ. ಅವಾಗೆಲ್ಲ ಗಾಂಧಿನಗರದಲ್ಲೇ ರೂಮ್ ಆಗ್ತಾ ಇದ್ದಿದ್ದು ಎಲ್ಲರಿಗೂ. ಬಂದ್ಬಿಟ್ಟು ಮೂರು ದಿವಸಕ್ಕೆ ಮುಗೀತು. ಮೂರನೇ ದಿವಸ ಸಾಯಂಕಾಲ ಐದು ಗಂಟೆ ಆರು ಗಂಟೆ ಟೈಟ್ಲ್ ಮಾಡಿರಲಿಲ್ಲ ಅವರು. ಯೂಶಲಿ ರೀ ರೆಕಾರ್ಡಿಂಗ್ ಮಾಡ್ಬೇಕಾದ್ರೆ ಟೈಟ್ಲ್ ಲಾಸ್ಟಲ್ಲಿ ಮಾಡ್ತಾರೆ, ಟೈಟ್ಲ್ ಮುಂಚೆ ಮಾಡಲ್ಲ. ಸೊ ಟೈಟ್ಲ್ ಮಾಡಬೇಡ ಅಂತ ಟೈಟ್ಲ್ ಎಲ್ಲ ತಗೊಂಡು ಎಲ್ಲ ಮಾಡಿದ್ರು, ಎಲ್ಲ ಕಂಪೋಸ್ ಮಾಡಿ ಎಲ್ಲ ಕೇಳಿಸಿದ್ರು. ಇವಾಗ ಏನಿದೆ ಅದೇ ಇದೆ ಅದರಲ್ಲಿ ಟೈಟ್ಲಲ್ಲಿ. ಆಮೇಲೆ ನಾನು ಒಂದು ಡೌಟ್ ಹೇಳಿದೆ, ನನಗೆ ಒಂದು ಡೌಟ್ ಅಲ್ಲ, ನನಗೊಂದು ಈ ಥರ ಬೇರೆ ನಂದೊಂದು ಐಡಿಯಾ ಇದೆ. ಏನದು ಅಂತ, ಏನಿಲ್ಲ, ಮ್ಯೂಸಿಕ್ ಟೈಟ್ಲೆಲ್ಲ ಬರ್ಬೇಕಾದ್ರೆ ನಿಮ್ದೇನು ಮ್ಯೂಸಿಕ್ ನೀವು ಮಾಡ್ತೀರಾ ಅದು ಚೆನ್ನಾಗೂ ಇದೆ, ಅದು ಮಾಡಿ. ಬಟ್ ಆ ಪಂಚಮ ವೇದ ಅಂತ ಇದು ಬರುತ್ತಲ್ಲ ಟೈಟ್ಲ್, ಅದು ಬರಬೇಕಾದ್ರೆ ಆ ಪಂಚಮ ವೇದ ಅಂತ ನಾನು ಇದಕ್ಕೆ ಈ ಸಿನಿಮಾಗೆ ಟೈಟ್ಲ್ ಇಟ್ಟಿದ್ದೀನಿ ಅಂತಂದರೆ ಅದಕ್ಕೆ ಕಾರಣ ನಮ್ಮ ಡೈರೆಕ್ಟ್ರು. ಅವ್ರ ಸಿನಿಮಾದಲ್ಲಿರೋಂಥ ಪಾಪ್ಯುಲರ್ ಹಾಡು, ಅದು ತುಂಬ ಪಾಪ್ಯುಲರ್ ಹಾಡು, ಆ ಹಾಡು ನನಗೆ ಈ ಸಿನಿಮಾ ಟೈಟ್ಲ್. ಸೊ ಆಮೇಲೆ ಅವರು ಇವತ್ತಿಲ್ಲ, ನಾನು ಬೇರೆ ಎಷ್ಟೊಂದು ಜನ ಜೊತೆ ಕೆಲಸ ಮಾಡಿದ್ದೀನಿ, ಬಟ್ ನಾನು ಪುಟ್ಟಣ್ಣವ್ರ ಶಿಷ್ಯ ಅಂತಲೇ ಎಲ್ಲರೂ ನನ್ನ ಅಂತಾರೆ, ನಾನು ಪುಟ್ಟಣ್ಣವ್ರ ಶಿಷ್ಯ ಅಂತ ಅನ್ಕೋತೀನಿ. ಹಾಗಾಗಿ ಅವ್ರ ನೆನಪು ಬರಬೇಕು. ಈ ಮಾಮೂಲಿ ಏನು ಮಾಡ್ತೀವಿ, ಸತ್ತೋದ್ರಿಗೆ ಒಂದು ಇದನ್ನ ಅರ್ಪಿಸ್ತೀವಿ, ಒಂದು ಫೋಟೋ ಹಾಕ್ಬಿಟ್ಟು ಇದು ಮಾಡ್ಬಿಟ್ಟು ಇದು ನನ್ನ ಗುರುಗಳಿಗೆ ಅರ್ಪಣೆ, ಇದು ಇವ್ರಿಗೆ ಅರ್ಪಣೆ, ಇದು ನನ್ನ ತಂದೆ ತಾಯಿಗೆ ಅರ್ಪಣೆ ಅಂತ ಸಿನಿಮಾದಲ್ಲಿ ತೋರಿಸ್ತೀವಿ ಬಿಗಿನಿಂಗಲ್ಲಿ. ಅದು ಎಲ್ಲರೂ ಮಾಡೋಂಥದ್ದು. ಒಬ್ಬ ಕ್ರಿಯೇಟಿವ್ ಡೈರೆಕ್ಟರ್ ನನಗೆ ಆ ಸಿನಿಮಾ ನೋಡಬೇಕು, ಆ ಸಿನಿಮಾ ನೋಡ್ಬೇಕಾದ್ರೆ ಜನಕ್ಕೆ ಪುಟ್ಟಣ್ಣ ಅವರು ಜ್ಞಾಪಕ ಬರಬೇಕು.
ಪುಟ್ಟಣ್ಣವ್ರ ಜ್ಞಾಪಕ ಬರಬೇಕು ಅಂದ್ರೆ ಪಂಚಮವೇದ ಪ್ರೇಮದನಾದ ಹಾಡಿದೆಯಲ್ಲ, ಅದು ಡೆಫಿನೆಟ್ ಆಗಿ ಅದು ಬಂದ್ರೆ ಪುಟ್ಟಣ್ಣ ಅವ್ರ ಜ್ಞಾಪಕ ಬಂದೇ ಬರ್ತಾರೆ. ಆ ಹಾಡಿಂದ ಏನಾದ್ರು ಹಮ್ಮಿಂಗು ಹಾಕಿದ್ರೆ ಚೆನ್ನಾಗಿರುತ್ತೆ. ಪಂಚಮವೇದ ಅದೇ ಟ್ಯೂನು, ಅದನ್ನೇ ನೀವು ವಾಯ್ಸಲ್ಲಿ ಹಮ್ಮಿಂಗ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಹೆಂಗೆ ಹಾಕೋದು ಹಮ್ಮಿಂಗ್? ಅಷ್ಟೊತ್ತಿಗೆ ಅವ್ರದ್ದೆಲ್ಲ ಮುಗೀತು ರೀ ರೆಕಾರ್ಡಿಂಗು, ಇದ್ರದ್ದು ಟೈಟ್ಲ್ ಇವ್ರು ಪ್ಯಾಕ್ ಮಾಡ್ಕೋತಿದ್ದಾರೆ ಲೇಡೀಸ್ ಎಲ್ಲ. ಅವಾಗ ಈ ಕೋರಸ್ ಸಿಂಗಿಂಗ್ ಎಲ್ಲ ಇಲ್ಲಿಯವರೇ ಇದ್ರು, ಬೆಂಗಳೂರವರೇ ಇದ್ರು. ಏ ಇರಿ ಇರಿ ಅಂತೆಲ್ಲ ಹೇಳ್ಬಿಟ್ಟು ಆ ಸ ಟೈಟ್ಲ್ದೆಲ್ಲ ಆದ್ಮೇಲೆ ಆಮೇಲೆ ಅವ್ನು ಒಳಗೆ ಬಂದ. ಅಲ್ಲಿ ಎಲ್ಲರ ಎದುರುಗಡೆ ಮೈಕಲ್ಲಿ ಹೇಳಿಲ್ಲ ವೆಂಕಟೇಶ್, ಅಲ್ಲಿ ಹಾಲಲ್ಲಿದ್ದ. ಒಳಗೆ ಬಂದ ಕನ್ಸೋಲ್ ರೂಮಲ್ಲಿ ಸಂಕೇತಲ್ಲಿ ಬಂದು, ಇದು ತುಂಬ ಪಾಪ್ಯುಲರ್ ಹಾಡು, ವಿಜಯ ಭಾಸ್ಕರ್ ನನ್ನ ಗುರುಗಳು ಮಾಡಿರೋದು ಅದು ಹಾಡೋದು, ಅದೊಂದು ಚೂರು ಹೆಚ್ಚು ಕಮ್ಮಿ ಆದರೆ ಎಲ್ಲರೂ ನನ್ನನ್ನು ಬೈತಾರೆ, ನಿನ್ನನ್ನು ಬೈತಾರೆ, ಬೇಕಾಯಿತು ಬೇಡ, ನಾನು ಚೆನ್ನಾಗಿರುತ್ತೆ ಸಾಕು, ಸಿನಿಮಾ ಟೈಟ್ಲ್ ಇಟ್ಟಿದೆಯಾ ಅದು ಸಾಕು ಅಂತ. ಇಲ್ಲ ಇಲ್ಲ ಮಾಡು ನೋಡೋಣ. ಆವಾಗ ಮತ್ತೆ ಹಮ್ಮಿಂಗ್ ಮಾಡಿ ಆ ಟೈಟ್ಲ್ ಬಂದಾಗ ಪಂಚಮ ವೇದ ಪ್ರೇಮದ ಅಂತ ಹಮ್ಮಿಂಗ್ ಬರುತ್ತೆ, ಅದನ್ನು ಮಾಡಿದಿರೋದು. ಅದು ತುಂಬ ಪ್ಲಸ್ ಪಾಯಿಂಟ್. ಇವತ್ತಿಗೂ ಆ ಸಿನಿಮಾ ನೋಡಿದ ತಕ್ಷಣನೇ ನನ್ನ ಹೆಸರು ಜ್ಞಾಪಕ ಬರುತ್ತೋ ಇಲ್ವೋ, ಇಲ್ಲ ಪುಟ್ಟಣ್ಣವ್ರ ಹೆಸರಂತೂ ಜ್ಞಾಪಕ ಬರುತ್ತೆ ಜನಕ್ಕೆ. So it's my way of ಅವ್ರಿಗೆ ತೋರಿಸೋ ಇದು ಟ್ರಿಬ್ಯೂಟ್. ಆ ಥರದ್ದು ಆ ಸಿನಿಮಾ ನಂಗೆ ತುಂಬ ಎಲ್ಲ ಆಟ ಆಡ್ಕೊಂಡು ಕೆಲಸ ಮಾಡ್ತಿದ್ವಿ. ಹೆಂಗೆ ಅಂದರೆ, ಒಂದು ದಿವಸ ಶೂಟಿಂಗ್, ನಮಗೆ ಶೂಟಿಂಗ್ ಆರು ಗಂಟೆ ಅಂದ್ರೆ ಆರು ಗಂಟೆ ತನಕನೇ ಶೂಟ್ ಮಾಡಬೇಕು ಅಂತಿಲ್ಲ. ಅವತ್ತು ತುಂಬ ಚೆನ್ನಾಗಿ ಕೆಲಸ ಆಯ್ತಾ, ಆವಾಗ ಶೂಟ್ ಮಾಡಿದ್ರೆ ಇನ್ನೊಂದು ಸೀನ್ ಮುಗಿಯಲ್ವಾ ಚೆನ್ನಾಗೆ, ಆ ಲೈಟಿಂಗ್ ಹಾಕಿದ್ರೆ ಫೇವರಬಲ್ ಇಲ್ವಾ, ನಾಲ್ಕು ಗಂಟೆಗೆ ಪ್ಯಾಕಿಂಗ್ ಮಾಡಿ ಪ್ಯಾಕಪ್ ಮಾಡ್ತಿದ್ದೆ. ಸೊ ಬಟ್ ಬೆಳಗ್ಗೆ ಆರೂವರೆಗೆ ಹೊರಟು ಏಳು ಗಂಟೆಗೆ ಶುರು ಮಾಡ್ತಿದ್ದೆ ಪ್ರತಿ ದಿವಸ. ಸೊ ಆಯಿತು, ಅದು ನೈಟ್ ಎಫೆಕ್ಟ್ ಇದ್ದಾಗ ಮಾತ್ರ ನೈಟ್ ಮಾಡ್ತಿದ್ವಿ. ಕಷ್ಟಪಟ್ಟೆಲ್ಲ ಹೊರಗಡೆ ಮಾಡಿಕೊಂಡು ಒಳಗಡೆ ಮಾಡ್ಕೊಂಡು ಮಾಡ್ತಾನೆ ಇರಲಿಲ್ಲ. ಒಂದು ದಿವಸ ಇದೇ ಥರ ಮಾಡ್ತಿದ್ವಿ. ನಾಲ್ಕು ಗಂಟೆಗೆ ಒಂದು ಇಂಪಾರ್ಟೆಂಟ್ ಸೀನ್ ಇತ್ತು, ಮುಗಿದೋಯ್ತು ಸೀನು. ಇವತ್ತಿನ್ನೇನು ಮಾಡೋದು ಬೇಡ, ಇಲ್ಲಿ ಪ್ಯಾಕಪ್ ಮಾಡೋಣ. ಸೊ ಪ್ಯಾಕಪ್ ಮಾಡಿದ್ರೆ ಮ್ಯಾನೇಜರ್ ಒಂದು ಜಯಕುಮಾರ್ ಓಡ್ ಬಂದ. ಏನಂದ, ಅಣ್ಣ ಗಾಡಿ ಆ ಗಾಡಿ ತಿಂಡಿಗೆ ಹೋಗಿದೆ, ಆ ಗಾಡಿ ಅವ್ರನ್ನ ರಾ ಬಿಡಕ್ಕೆ ಹೇಳಿದ್ರಲ್ಲ ರಾಮಕೃಷ್ಣನ, ಅವ್ರನ್ನ ಬಿಡೋಕ್ಕೆ ಹೋಗಿದೆ, ಕಾರಿಲ್ಲ, ನೀವು ಪ್ಯಾಕಪ್ ಹೇಳ್ಬಿಟ್ರೆ ಹೆಂಗೆ, ಈಗ ತಾನೇ ಹೋದ್ವು, ಬರೋಕ್ಕೆ ಲೇಟ್ ಆಗುತ್ತೆ. ಅವಾಗೇನು ಮೊಬೈಲಲ್ಲಿ ವಾಪಸ್ ಬಂದು ಕರಿಯಕ್ಕೆ ಬರಲ್ಲ, ಏನಿಲ್ಲ. ಅಲ್ಲ ಕಳ್ಸೋಕೆ ಮುಂಚೆ ಸರ್ ಇನ್ನು ಇನ್ನು ಸಾಯಂಕಾಲ ಆರು ಗಂಟೆ ತನಕ ಇರುತ್ತೆ, ಐದುವರೆ ತನಕ ಹೋಗಿ ಬಂದ್ಬಿಡ್ತಾರೆ, ಒಂದು ನಾಲ್ಕುವರೆಗೆ ಬರ್ತಾರೆ ಅಂದ್ಕೊಂಡು ಕಳಿಸ್ದೆ ನಾನು, ಗಾಡಿಗಳಿಲ್ಲ. ಸರಿ ಬಿಡು ಅಂತ ಅಂದ್ಕೊಂಡು ಅಷ್ಟೊತ್ತಿಗೆಲ್ಲ ಇವರು ಪ್ಯಾಕ್ ಮಾಡ್ಕೊಂಡ್ರು, ಯಾರು ಯೂನಿಟ್ ಅವರು, ಅಲ್ಲೇ ತಂದು ಮೇನ್ ದೊಡ್ಡದು ಒಂದು ಗೇಟ್ ಥರ ಇದೆ ಅಲ್ಲಿ ಪ್ಯಾಕ್ ಮಾಡ್ಕೊಂಡ್ರೆ ಕ್ಯಾಮ್ರಾ ಗಿಮ್ರಾ ಅಂಥದ್ದಷ್ಟೇ ಪ್ಯಾಕ್ ಮಾಡ್ಕೊಂಡ್ರು, ಲೈಟೆಲ್ಲ ಅಲ್ಲೇ ಬಿಟ್ಟು ಹೋಗೋರು. ನೆಕ್ಸ್ಟ್ ಡೇ ಅಲ್ಲೇ ಬರ್ತೀವಲ್ಲ, ಕೇಳ್ತಾರೆ ಅವರು ಹೋಗ್ಬೇಕಾದ್ರೆ, ಸರ್ ನಾಳೆ ಇಲ್ಲೇ ಇದೆಯಾ ಬೇರೆ ಕಡೆ ಇದೆಯಾ ಅಂತ. ಇಲ್ಲೇ ಇದ್ರೆ ಎಲ್ಲ ರಿಫ್ಲೆಕ್ಟರ್ ಗಿಫ್ಲೆಕ್ಟರ್ ಎಲ್ಲ ಅವ್ರ ದೊಡ್ಡದು ಮನೆ, ಆ ಕೊಟ್ಟಿಗೆ ಗಿಟ್ಟಿಗೆ ಎಲ್ಲ ಇತ್ತಲ್ಲಿ, ತುಂಬ ಜಾಗ ಇತ್ತು, ಅಲ್ಲೇ ಎಲ್ಲ ನೀಟಾಗಿ ಜೋಡಿಸಿ ಇಟ್ಕೊಂಡವ್ರು. ಇಟ್ಬಿಟ್ಟು ಬರೀ ಕ್ಯಾಮ್ರಾ ಪ್ಯಾಕಿಂಗ್ ಎಷ್ಟು ಹೊತ್ತು, ಕ್ಯಾಮ್ರಾನ ಆಗಲ್ಲ ಬೇಗ ಪ್ಯಾಕ್ ಮಾಡ್ಕೋತಾರಲ್ಲ, ಮಾಡ್ಕೊಂಡು ರೆಡಿಯಾಗಿ ಬಂದೇ ಬಿಟ್ರು ಅವರು. ಆಯ್ತು, ಏ ನಾನು ಕೆಲಸ ಮಾಡಿ ರಮೇಶ್, ನಾನು ಕೆಲಸ ಮಾಡಿ ಕಾರ್ ಬಂದಾಗ ಬನ್ನಿ, ಸಾರಿ ಲೇಟ್ ಆಯ್ತು ನಿಮಗೆ, ನಾನು ಯೂನಿಟ್ ಒನಲ್ಲಿ ಹೋಗ್ತೀನಿ ಅಂತ. ನಮ್ಮ ಕ್ಯಾಮ್ರಾಮನ್ ಮಂಜು ನಾನು ಬರ್ತೀನಿ ಅಂತಂದ್ರು. ರಮೇಶ್ ಸಾರ್ ನಾನೇನು ಮಾಡಲಿ ಇಲ್ಲಿ, ನಾನು ಬರ್ತೀನಿ ಅಂತ ಯೂನಿಟ್ ಒನಲ್ಲಿ. ಸೊ ಇದೆಲ್ಲ ನೋಡ್ಕೊಂಡಿದ್ದು ಸುಧಾರಾಣಿ ಮತ್ತು ಆ ಮೇಕಪ್ ಮ್ಯಾನು ಅದು ಇವರ ಇದಾರಲ್ಲ ಅವರು, ಅವರು ಗಾಡಿ ಬರೋದು ಇನ್ನೂ ಒನ್ ಅವರ್ ಆಗುತ್ತೆ, ನಾವೇನು ಮಾಡಿದ್ವಿ, ನಾವು ಎಲ್ಲರೂ ಯೂನಿಟ್ ಒನಲ್ಲಿ ಎಲ್ಲರೂ, ಸುಧಾರಾಣಿ, ರಮೇಶು, ನಾನು, ಕ್ಯಾಮ್ರಾಮನ್ ಮಂಜುನಾಥ್, ಎಲ್ಲ ಯೂನಿಟ್ ವ್ಯಾನ್ ಹತ್ತಿದ್ವಿ. ಪಾಪ ಅವ್ರಿಗೆ ಜಾಗ ಇಲ್ಲ, ಯಾರಿಗೆ ರೆಗ್ಯುಲರ್ ಆಗಿ ಯೂನಿಟ್ ಬಸ್ಸಲ್ಲಿ ಹೋಗ್ತಾರಲ್ಲ ಅವ್ರಿಗೆ. ಅವರಲ್ಲಿ ನಿಂತ್ಕೊಂಡು ಸರ್ ಬನ್ನಿ ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ, ಇಲ್ಲ ಕಣ ಇವತ್ತು ಸ್ಟ್ಯಾಂಡಿಂಗ್ ನಿಮ್ಮ ಜಾಗ ನೀವು ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಿಂತ್ಕೊಂಡೇ ಬಂದಿದ್ವಿ ಕುಂದಾಪುರ ತನಕ ಬಸ್. ಅಂದ್ರೆ ಒಂದು ಆಲ್ಮೋಸ್ಟ್ ಒಂದು ಫ್ಯಾಮಿಲಿ ತರ, ಒಂದು ಅಣ್ಣ ತಂಗಿ ಅಕ್ಕ ತಮ್ಮ ಆ ಥರ ಇರ್ತಾರಲ್ಲ ಹಂಗೆ ಇದ್ವಿ ನಾವು ನಮ್ಮ ಸಿನಿಮಾದಲ್ಲಿ. ರಾತ್ರಿ ಇಲ್ಲಿಂದ ರೂಮ್ಗೆ ಹೋಗಿದ ತಕ್ಷಣ ಅವ್ರವ್ರ ರೂಮ್ಗೆ ಇರ್ತಿರ್ಲಿಲ್ಲ. ಸುಧಾರಾಣಿ ಮಾತ್ರ ಹೆಣ್ಮಗಳು ಅವ್ರು ಬೇರೆ ಕಡೆ, ಅವ್ರಿಗೆ ಹೆಣ್ಮಕ್ಳಿಗೆ ಬೇರೆ ಕಡೆ ಕೊಟ್ಟಿದ್ವಿ ರೂಮ್. ಸುಜಾತ ಅವ್ರು ಬೇರೆ ಕಡೆ ಅಂದ್ರೆ ನಮ್ಮ ಹೋಟ್ಲಲ್ಲೇ ಅವ್ರಿಗೆ ಸಪ್ರೇಟ್ ಡಿಸ್ಟರ್ಬ್ ಆಗದೆ ಇರೋ ಥರ, ಬಟ್ ಸೇಫ್ಟಿನೂ ಇರೋ ಥರ. ಬರೀ ಸಿನಿಮಾದಲ್ಲಿ ಗೊತ್ತಲ್ಲ, ಬೇರೆ ಊರಿಗೆ ಹೋದಾಗ ಇನ್ಯಾವನ ಪಕ್ಕದ ರೂಮಲ್ಲಿ ಬಂದು ಕುಡಿದು ಇದು ಮಾಡ್ತಾನೆ ಅನ್ನೋ ಥರದ್ದು ಆ ಥರದ್ದು ಇರಬಾರ್ದು. ಅಕ್ಕಪಕ್ಕ ನಮ್ಮವ್ರು ಇರಬೇಕು, ಅವರಿಗೆ ಸ ಪ್ರವೇಶನೂ ಇರಬೇಕು ಅನ್ನೋದ್ ಕಡೆ ಕೊಟ್ಟಿದ್ವಿ. ಅವ್ರನ್ನ ಬಿಟ್ಬಿಟ್ರೆ ಇಲ್ಲಿಂದ ಹೋಗಿ ಸ್ನಾನ ಮಾಡ್ಕೊಂಡು ರೆಡಿ ಆದ್ರೆ ಆರು ಗಂಟೆ ಆರೂವರೆ ಏಳು ಗಂಟೆಗೆ ತಿರ್ಗಾ ನಾವು ರಮೇಶು ನಮ್ಮ ಅಸಿಸ್ಟೆಂಟ್ಗಳು ಶಂಕರ್ ಕೂತ್ಕೊಂಡು ನಮ್ಮ ರೂಮಲ್ಲಿ ನಾಳೆ ಏನು ಮಾಡೋಣ, ಈ ಸೀನ್ ಹೆಂಗೆ ಬಂತು, ಆ ಸೀನ್ ಹೆಂಗೆ ಬಂತು ಕೂತ್ಕೊಂಡು ಮಾತಾಡೋದೆ. ಕೆಳಗಡೆ ಒಂದೊಂದು ದಿವಸ ನಮ್ಮ ಊಟ ಮೆಸ್ಸಲ್ಲಿ ಬರೋದಲ್ಲ, ಇವತ್ತು ಬೇಡ ಕೆಳಗಡೆ ರೆಸ್ಟೋರೆಂಟಲ್ಲಿ ಮಾಡೋಣ, ನಾರ್ತ್ ಇಂಡಿಯನ್ ಮಾಡೋಣ ಅಂತ ಹೋಗ್ತಾ ಇದ್ವಲ್ಲ ನಾನು, ಕ್ಯಾಮ್ರಾಮನ್, ನನ್ನ ಅಸಿಸ್ಟೆಂಟ್ಗಳು, ರಮೇಶ್, ಶಂಕರ್. ಹೋಗಿ ಅಲ್ಲಿ ತಿನ್ಬೇಕಾದ್ರೂ ಒನ್ ಅವರು ಸೀನ್ಗಳ ಬಗ್ಗೆ ಮಾತಾಡ್ತಿದ್ವಿ ಅಷ್ಟೇ ಆಗಲಿ, ಬೇರೆ ಇನ್ನೇನು ಬಗ್ಗೆನೂ ಮಾತಾಡ್ತಿರ್ಲಿಲ್ಲ. ಆ ಲೊಕೇಶನ್ನು ಅದು ನಾಳೆ ಅದನ್ನ ನೋಡ್ರಿ ಅಂತ ಹೇಳೋದು, ಇದನ್ನ ನೋಡ್ರಿ ಅಂತ ಹೇಳೋದು. ಸೊ ಟೋಟಲ್ ಅದನ್ನ ಬಿಟ್ಟರೆ ಬೇರೆ ಏನೂ ಇರ್ತಿರ್ಲಿಲ್ಲ, ಸಿನಿಮಾನೇ ಹಂಗಿರ್ತಿತ್ತು. ಬಟ್ ಇವಾಗ ಶಾರ್ಟ್ ಒಂದು ಬಿಟ್ಬಿಟ್ರೆ ಅವ್ರ ಪಾಡಿಗೆ ಅವ್ರು ಹೋಗಿ ಇದ್ರಲ್ಲಿ ಕೂತ್ಕೋತಾರೆ, ಇಲ್ಲಿ ಅವ್ರದ್ದು ಕ್ಯಾರವನಲ್ಲಿ ಡೈರೆಕ್ಟ್ ಒಂದು ಕ್ಯಾರವನಲ್ಲಿ ಹೋಗಿ ಕೂತ್ಕೋತಾರೆ. ಆ ಮುಖ ಮುಖ ನೋಡೋ ಇದೇ ಇರ್ತಿರ್ಲಿಲ್ಲ. ಅಲ್ಲಿ ಇವರು ಶೂಟಿಂಗ್ ಮುಗೀತು ಅಂತಂದ್ರೆ ಎಲ್ಲೋ ಒಂದ್ ಕಡೆ ದೂರದಲ್ಲ ಮನೇಲಿ ಶೂಟ್ ಮಾಡ್ತಿರ್ತೀನಿ, ಬೇರೆಯವ್ರು ಶೂಟ್ ಮಾಡ್ತೀನಿ, ಸುಧಾರಣೆ ಅಲ್ಲೆಲ್ಲೋ ಕೂತ್ಕೊಂಡು ನೋಡೋರು. ರಮೇಶ್ ಅಂತ ಯಾವಾಗಲೂ ಕ್ಯಾಮ್ರಾ ಪಕ್ಕದಲ್ಲಿ ಇರೋರು. ಸೊ ಎಲ್ಲರೂ ಅವ್ರದ್ದೇನು ಇರ್ತಿರ್ಲಿಲ್ಲ ಅಲ್ಲಿ, ಬೇರೆಯವ್ರ ಸೀನ್ ತೆಗಿತಿರ್ತಿದ್ರು. ಬಟ್ ಒಂದು ಏನಾಗ್ತಿದೆ ಅಂತ ನೋಡೋ ಒಂದು ಇದಿರ್ತಿತ್ತು. ಬಟ್ I don't think ಇತ್ತೀಚೆಗೆ ಆ ಥರದ್ದು ಉಳಿತಾನೆ ಇಲ್ಲ ಅಲ್ಲಿ.
Chitraloka ಚಿತ್ರಲೋಕ.